ಗತ ಇತಿಹಾಸದ ವೈವಿಧ್ಯಮಯ ವೈಭವವನ್ನು ಸಾರುವ ಇದು ಮಂಗಲ್ಪಾಡಿ ಮನೆ. ಬಂಟ ಸಮುದಾಯದ ಪ್ರತಿಷ್ಠಿತ ಮನೆತನಗಳಲ್ಲಿ ಒಂದಾಗಿ ಹಲವಾರು ಶ್ರೇಷ್ಠರು ಬಾಳಿ ಬದುಕಿದ ಈ ಮನೆ ತುಳುನಾಡಿನ ಸಂಪ್ರದಾಯ ರೀತಿ ರಿವಾಜಿನಲ್ಲಿ ಇಂದಿಗೂ ಅದೇ ಶೈಲಿಯಲ್ಲಿ ಕಂಗೊಳಿಸುತ್ತಿದೆ. ಸುತ್ತಲೂ ಹಚ್ಚ ಹಸಿರಿನಿಂದ ಕೂಡಿದ ಪ್ರಕೃತಿ ರಮಣೀಯ ಮಂಗಲ್ಪಾಡಿ ಇಲ್ಲು ಸಂದರ್ಶಕರನ್ನು ಸದಾ ಆಕರ್ಷಣೀಯವಾಗಿ ಸ್ವಾಗತಿಸುತ್ತದೆ. ಇಲ್ಲಿರುವ ವಿಶಾಲ ಪಡಿಪಿರೆ, ಕಲಾತ್ಮಕ ಬಾಜಿರದ ಕಂಬಗಳು, ದಾರಂದ ಬಾಗಿಲುಗಳು, ನಾಲ್ಕು ಸೂತ್ರದ ಮನೆ ಸಾಮಾಜಿಕ ನೆಲೆಗಟ್ಟಿನಲ್ಲಿ ಧಾರ್ಮಿಕತೆಯನ್ನು ಬೆಳಗುವ ಶ್ರದ್ಧಾ ಕೇಂದ್ರದಂತಿದೆ. ಮನೆ ಒಳಹೊಕ್ಕುವಾಗಲೇ ಮೈ ಝುಮ್ಮೆನ್ನುವ ರೋಮಾಂಚನ ಯಾರಿಗೂ ಬಾರದಿರದು. ಅಂತಹ ಒಂದು ಸತ್ಸಂಪ್ರದಾಯದ ವಾತಾವರಣ ಮತ್ತು ಇಲ್ಲಿರುವ ವಸ್ತುಗಳು ಮಾನವ ಹೃದಯದ ಶೋಧನೆ ಇನ್ನಷ್ಟು ಪುಷ್ಟಿಯನ್ನೊದಗಿಸುವ ಪುರಾವೆ ಎನಿಸುತ್ತದೆ. ಮಂಗಲ್ಪಾಡಿ ಬನದ ಪ್ರಧಾನ ದೈವವಾದ ಮಂಗ್ಲಾಡಿ ಗುಳಿಗನ ಭಂಡಾರದ ನೆಲೆವೀಡಾದ ಈ ಮನೆತನ ಆಧ್ಯಾತ್ಮಿಕತೆಯನ್ನು ಶಿಖರಾಗ್ರಕ್ಕೆ ತಲುಪಿಸಿದ ಗ್ರಾಮದ ಭಕ್ತ ಜನತೆಯ ಜತೆಗೆ ದೂರದೂರಿನ ಆಸ್ತಿಕರಲ್ಲೂ ಅದೇ ಭಕ್ತಿ ಭಾವೈಕ್ಯತೆಯನ್ನು ಇಂದಿಗೂ ನೆಲೆಗೊಳಿಸಿದ ಭಂಡಾರದ ಮನೆಯಿದು. ಶತಮಾನದ ಕೃಷಿ ಸಂಸ್ಕೃತಿಯನ್ನು ಇಂದಿಗೂ ಸಂರಕ್ಷಿಸಿ ಅದಕ್ಕೆ ತಕ್ಕುದಾದ ಆಳು ಕಾಳುಗಳನ್ನು, ದನ ಕರುಗಳನ್ನು ಸಾಕಿ ಸಲಹಿದ ಗತ ಇತಿಹಾಸ ಸಾರುವ ಪಡಸಾಲೆ ಸಹಿತ ಪೂರ್ವೇತಿಹಾಸದ ಕಟ್ಟಡಗಳು ಇಂದಿಗೂ ಅಂದಿನ ಅದೇ ವೈಭವವನ್ನು ಸಾರಿ ಸಾರಿ ಹೇಳುವಂತಿದೆ.
ಹೊರ ಭಾಗದಿಂದ ಮಂಗಲ್ಪಾಡಿಯ ಮನೆಗೆ ಆನೆಬಾಕಿಲ್ ಮೂಲಕ ಒಳೆ ಹೊಕ್ಕಾಗ ಕಾಣುವ ಸುಂದರ ಸದೃಶ ಚರಿತ್ರೆ ಈ ಮನೆಯ ಪ್ರತಿ ಕಣಕಣದಲ್ಲೂ ಅಡಗಿ ಕುಳಿತಿದೆ ಎನ್ನುವುದಂತೂ ಸತ್ಯ. ಮನೆಯ ಹೊರ ಆವರಣದ ವಿಶಾಲ ಗದ್ದೆಯ ಒಂದಂಚಿನಲ್ಲಿ ಮಾಗಣೆಯ ಆರಾಧ್ಯ ದೇವರಾದ ಐಲ ಶ್ರೀ ದುರ್ಗಾಪರಮೇಶ್ವರಿ ದೇವರು ಜಳಕಕ್ಕೆ ತೆರಳುವಾಗ ಕುಳಿತುಕೊಳ್ಳುವ ಕಟ್ಟೆ ದೈವಿಕ ವೈಭವಕ್ಕೆ ಸಾಕ್ಷಿಯಂತಿದ್ದರೆ, ಇಲ್ಲಿನ ಬೃಹತ್ ಪ್ರಕೃತಿ ನಿರ್ಮಿತ ಕೊಳವೊಂದು ಜಲಾಶ್ರಯ ಸಂಪತ್ತನ್ನು ಮೆರೆಸುವಂತಿದೆ. ಇಂತಹ ಶೋಭಾಯಮಾನ ಪ್ರದೇಶದಲ್ಲಿಯೇ ಆಗಿದೆ ಆಗಸ್ಟ್ ಹತ್ತನೇ ತಾರೀಖಿನಂದು ಬಂಟ ಸಮುದಾಯದ ಎರಡು ಕಣ್ಣುಗಳಂತಿರುವ ಕೊಡುಗೈ ದಾನಿ ಡಾಕ್ಟರ್ ಸದಾಶಿವ ಶೆಟ್ಟಿ ಕುಳೂರು ಕನ್ಯಾನ ಹಾಗೂ ಕೆ ಕೆ ಶೆಟ್ಟಿ ಕುತ್ತಿಕ್ಕಾರು ಅವರ ವಿಶೇಷ ಮುತುವರ್ಜಿಯಲ್ಲಿ ಜಿಲ್ಲಾ ಬಂಟರ ಸಂಘದ ನೇತೃತ್ವದಲ್ಲಿ ಆಟಿದ ಕೂಟ ಆಯೋಜನೆಗೊಂಡಿದೆ.
ಮಾತುಗಳ ನಮಸ್ಕಾರ. ಆಗಸ್ಟ್ ಪತ್ತನೇ ತಾರೀಕು ದಾನಿ ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟರ್ನ ನೇತೃತ್ವಡ್ ಬೊಕ್ಕ ಕೆ ಕೆ ಶೆಟ್ಟರ್ನ ಬೊಕ್ಕ ಜಿಲ್ಲಾ ಬಂಟರ ಸಂಘ ಸಹಯೋಗದಲ್ಲಿ ಮಂಗಲ್ಪಾಡಿದ ಇತಿಹಾಸ ಪ್ರಸಿದ್ಧ ಇಲ್ಲ ಐನ ಮಂಗಲ್ಪಾಡಿಡ್ ಆಟಿದೊಂಜಿ ಕೂಟ ಮಡ್ಪೇರೊಂದು ಮಾತು ತೀರ್ಮಾನ ತೀರ್ಮಾನಿಸದ. ಆ ಪ್ರಯುಕ್ತ ಪೂರ್ವಭಾವಿಯಾದ ಮಾತ ಬೇಲೆ ಮಾತ ಆವೊಂದುಂಡು. ಮಂಗಲ್ಪಾಡಿದ ಇಲ್ಲು ಪಂಡ ಅವಿಭಜಿತ ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಜಿಲ್ಲೆಡ್ ಒಂಜಿ ಇತಿಹಾಸ ಪ್ರಸಿದ್ಧವಾಯಿನ ಇಲ್ಲು. ಅಂಚಾದ್ ಸಮಸ್ತ ಕಾಸರಗೋಡು ಜಿಲ್ಲಾ ಬಂಟರನಕಲೆನ್ ಒಂಜಿ ಒಗ್ಗೂಡಿಸುನ ಒಂಜಿ ಕಾರ್ಯಕ್ರಮನ ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟರ್ನ ಆಶಯಂತೆ ಮತ್ತೆ ಮಲ್ತೊಂದುಲ್ಲ. ಕಾಂಡೆಡ್ದು ಬಯ್ಯಮಟ್ಟ ವಿವಿಧ ಆಟೋಟ ಸ್ಪರ್ಧೆಲು, ಮಧ್ಯಾಹ್ನ ಎರಡು ಗಂಟೆ ಹಿಡ್ದು ಪಟ್ಲ ಸತೀಶ್ ಶೆಟ್ಟರ್ನ ಗಾನ ವೈಭವ, ಅಂಚೆ ಜೋಕುಲ್ನ ಕಾರ್ಯಕ್ರಮ ಮಾತ ನಡಪೆರುಂಡು. ಅಂಚನೆ ಮಾತಾ ಕ್ಷೇತ್ರಡ್ ಸಾಧನೆ ಮಲ್ತಿನ ಅಂಚಿನ ಇರುವತ್ತ ಮುಪ್ಪ ಜನಕ್ಕೆ ಗೌರವ ಸನ್ಮಾನ ನಡಪೆರುಂಡು. ವಿಶಿಷ್ಟ ಅತಿಥಿಗಳು, ಸೆಲೆಬ್ರಿಟಿ ನಕಲು, ಫಿಲ್ಮ್ ಸ್ಟಾರ್ ನಕಲು ಮಾತ ಬರ್ರೆ ಉಳ್ಳೇರು. ಅಂಚಾದ್ ಮಾತ ಕಾಸರಗೋಡು ಜಿಲ್ಲೆದ ಸಮಸ್ತ ಬಂಟರೇನು ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ನಾನು ಸ್ವಾಗತ ಮಲ್ತೊಂದುಲ್ಲ.
ಮಾತೆರೆಲ್ಲ ನಮಸ್ಕಾರ. ಎಲ್ಲ ಒಂಜಿ ಆಗಸ್ಟ್ ಪತ್ತನೇ ತಾರೀಕು ಐತಾರದಾನಿ ಮೂಲು ನಮ್ಮ ಗುಳಿಗನ ಭಂಡಾರದ ಮಂಗಲ್ಪಾಡಿ ಇಲ್ಲಾಡು ಆಟಿದ ಕೂಟ ಮಲ್ಪೊಡೊಂದು ಮಾತೆಲ್ಲ ಉಮೇದುಡು ಮಲ್ತೊಂದುಲ್ಲೆರ್. ಐಕ್ ಸದಾಶಿವಣ್ಣೆ ಮಲ್ಪೊಂದುಲ್ಲೆರ್.
ನಿಕ್ಲ್ ಮಾತೆರ್ಲ ಬತ್ತದು ಈ ಫಂಕ್ಷನ್ ಪೊರ್ಲುಡು ನಡಪಾದ ಕೊರಡೊಂದು ಕೇಳೋನ್ವೆ. ಮಾತೆರೆಗ್ಲ ಸ್ವಾಗತ.
ಎಲ್ಲೊಂಜಿ ಕಾರ್ಯಕ್ರಮ ಪನಗಂಡ ಐಕ್ ಆಲದಾಡಿನ ಪನ್ಪೇರು, ಉಂದು ಭೂತಲೆ ಕಂಡ ಪನ್ಪೇರು, ಉಂದು ಇಪ್ಪದ ಕರೆ ಕಂಡ ಪನ್ಪೇರು. ಟಾಮೆಟೊ ಅಂತೆ ಅವು ಬಾರೆ ಬಾಡ್ನ ಕಂಡ ಐಕ್ ಮಾತ್ರ ಏಲ ಜಪ್ಪೆರೆ ಐಕ್ ಅದು ಬೇತೆ ಬಂದೋಸ್ತ್ ಮನ್ಪೆರುಂಡು.
ಕಾಸರಗೋಡು ಜಿಲ್ಲೆದ ಮಾತ ಬಂಟ ಬಂದರುಗ್ಲ ಎನ್ನ ಮೋಕೆದ ನಮಸ್ಕಾರ. ಇಂದುವೆ ಆಗಸ್ಟ್ ಪತ್ತು ತಾರೀಕು ನಡಪುನಂಚಿನ ಕುಲೂರು ಕನ್ಯಾನ ಸದಾಶಿವ ಶೆಟ್ಟಿ ನೇತೃತ್ವದ ಅವೇ ರೀತಿ ಕೆ ಕೆ ಶೆಟ್ಟಿ ಮೇರ್ನ ಮೇರೆ ಅವೇ ರೀತಿ ಕಾಸರಗೋಡು ಜಿಲ್ಲಾ ಬಂಟರ ಸಂಘದ ನೇತೃತ್ವದ ನಮ್ಮ ಮಂಗಲ್ಪಾಡಿದ ಇಲ್ಲಡ ನಡಪಿನಂಚಿನ ಆಟಿಡೊಂಜಿ ಕಾರ್ಯಕ್ರಮದ ಪೂರ್ವ ಸಿದ್ಧ ಸಿದ್ಧತೆಗಳು ಆ ಒಂದುಂಡು. ಅವೇ ರೀತಿ ಎಲ್ಲಂಜಿ ನಡಪಿನ ಆಟ್ ಆಗಸ್ಟ್ ಪತ್ತು ತಾರೀಕಿಗೆ ನಡಪಿನಂಚಿನ ಕಂಡಡ ಆಪಿನಂಚಿನ ಗೊಬ್ಬುಲು ಪೊಂಜೆನಕ್ಲೆಗ್, ಜೋಕುಲೆಗ್, ಆಂಜೋನಕ್ಲೆಗ್ ಇಂದಟ್ ಮಾತ ನಮ್ಮ ಕಾಸರಗೋಡು ಜಿಲ್ಲೆದ ಪ್ರತಿ ಇಲ್ಲದ ಬಂಟೆರ್ಲ ಪಾಲ್ ಪಡೆಯೋಡು. ಅವೇ ರೀತಿ ಈ ಕಾಸರಗೋಡು ಜಿಲ್ಲೆದ ಆಟಿದ ಕೂಟದ ಕಾರ್ಯಕ್ರಮ ಯಶಸ್ವಿ ಮಲ್ತು ಕೊರಡು. ಪುರಾತನ ಪ್ರಸಿದ್ಧವಾಯಿನಂಚಿನ ಮಂಗಲ್ಪಾಡಿದ ಇಲ್ಲಡ್ದ ಆ ಪೊರ್ಲುನು ನಿಕ್ಲಿಗೆ ಮಾತೆರೆಗ್ಲ ತೋಜಾಯರೆ ನಮ್ಮ ಈ ಮಂಗಲ್ಪಾಡಿದ ಇಲ್ಲಡು ಈ ವರ್ಷದ ನಮ್ಮನ ಬಂಟರ ಸಮ್ಮಿಲನ ಕಾರ್ಯಕ್ರಮ ದೀದುಲ್ಲ. ನೆಕ್ ನಿಕ್ಲೆನ್ ಮಾತೆರೆಲ್ಲ ಈ ಕಂಡಗ್ ಸ್ವಾಗತ ಮಲ್ತೊಂದುಲ್ಲ.
ಕಾಸರಗೋಡು ಜಿಲ್ಲಾ ಸಮಸ್ತ ಬಂಟ ಸಂಘಗಳು ಕೂಡಿ ಆಡುವ ಈ ಪ್ರಮುಖ ಕಾರ್ಯಕ್ರಮ ಮಂಗಲ್ಪಾಡಿ ಮನೆಯ ಗದ್ದೆಯಲ್ಲಿ ನಡೆಯುತ್ತದೆ ಎನ್ನುವುದೇ ವಿಶೇಷ ಸಂಗತಿಯಾಗಿದೆ.